ಇವತ್ತು ಇನ್ನೊಂದು ಮ್ಯಾಚು ಅಂದರೆ ಸಿ ಎಸ್ ಕೆ ಮತ್ತು ಎಮ್ ಐ. ನಿಜವಾಗ್ಲೂ ತುಂಬ ಅಂದರೆ ತುಂಬ ರೋಚಕವಾಗಿತ್ತು ಸ್ವಾಮಿ. ಯಾಕೆ ಅಂತಂದರೆ ಆ್ಯಕ್ಚುಲಿ ಐವತ್ತು ಬಾಲಲ್ಲಿ ಅರುವತ್ತು ಅರವತ್ತ್ಮೂರು ರನ್ ಬೇಕಾಗಿತ್ತು ಸಿ ಎಸ್ ಕೆ ಗೆಲ್ಲೋಕ್ಕೆ. ಅಯ್ಯೋ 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 ಸ್ವಾಮಿ, ಕೊನೆವರೆಗೂ ಅಂದರೆ ಆರು ಬಾಲ್ಗೆ ನಾಲ್ಕು ರನ್ ಬೇಕು, ಅಲ್ಲಿವರೆಗೂ ಎಳ್ಕೊಂಡು ಬಂದರು. ಅಂದರೆ ಎಮ್ ಐ ಅವರು ನಿಜವಾಗ್ಲೂ ಬೌಲಿಂಗ್ ಮಾತ್ರ ಸಖತ್ತಾಗಿ ಮಾಡಿದ್ರು, ಫೀಲ್ಡಿಂಗು ಕೂಡ ಸಖತ್ತಾಗಿ ಮಾಡಿದ್ರು. ಸಿ ಎಸ್ ಕೆ ನಿಜವಾಗ್ಲೂ ಗೆಲ್ಲುತ್ತಪ್ಪ ಅಂತ ಅನಿಸ್ಬಿಡ್ತು ನಮಗೆ. ಯಾಕೆಂದರೆ ವಿಕೆಟ್ ಮೇಲೆ ವಿಕೆಟು ಕೀಳ್ತಾನೆ ಇದ್ರು ನಿಜವಾಗ್ಲೂ. ಲಾಸ್ಟ್ಗೂ ಆರು ವಿಕೆಟ್ ಕಿತ್ತರು. ಆ್ಯಕ್ಚುಲಿ ಲಾಸ್ಟಲ್ಲಿ ನಿಮಗೆ ನೋಡಿರ್ಬೋದು, ಜಡೇಜಾ ಅವರು ಹದಿನೇಳು ರನ್ ಹೊಡೆದು ಔಟ್ ಆಗಿಬಿಡ್ತಾರೆ. ಆನಂತರ ಧೋನಿ ಅವರು ಬರ್ತಾರೆ. ಧೋನಿ ಅವರು ಫೋರ್ ಹೊಡಿತಾರೆ ಅಂತ ನಾವು ಅಂದ್ಕೊಂಡ್ವಿ. ಆದರೆ ವಿಚಿತ್ರ ಅಂದರೆ ಅವರು ಸಿಂಗಲ್ ಕೂಡ ತೆಗಿದಾನೆ ಆ ಕಡೆ ಹೋಗ್ಬಿಡ್ತಾರೆ. ನೆಕ್ಸ್ಟು ರವೀಂದ್ರ ಅವರು ಕೊನೆ ಬಾಲು ಸಿಕ್ಸನ್ನು ಹೊಡಿತಾರೆ. ಆ್ಯಕ್ಚುಲಿ ಲಾಸ್ಟಲ್ಲಿ ಆರು ಬಾಲ್ಗೆ ನಾಲ್ಕು ರನ್ ಬೇಕಿರುತ್ತೆ. ತುಂಬ ಅಂದರೆ ತುಂಬ ರೋಚಕವಾಗಿರುತ್ತೆ ಕೊನೆಯ ಕ್ಷಣ. ಆದರೆ ಆರು ರನ್ನನ್ನು ಯಾವಾಗ ರವೀಂದ್ರ ಅವರು ಹೊಡಿತಾರೋ ಆವಾಗ ಆ್ಯಕ್ಚುಲಿ ಮ್ಯಾಚು ವಿನ್ ಆಗುತ್ತೆ. ಎಸ್, ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ.